Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ನಿಮಗೆ ಯಾವ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂದರೆ, ನಮ್ಮ ಮನೆಯಲ್ಲಿ ಮದುವೆ ಇರೋದ್ರಿಂದ ನಾನು ಚಿಕ್ಕಪೇಟೆಗೆ ಹೋಗಿದ್ದೆ. ಕೆಲವೊಂದು ಸೀರೆಗಳನ್ನ ಪರ್ಚೇಸಿಂಗ್ ಮಾಡಿದ್ದೀನಿ, ತುಂಬ ಸೀರೆಗಳಿದೆ. ಹಾಗೆಯೇ ಆ ಒಂದು ಎಲ್ಲ ಸೀರೆಗಳಿಗೂ ಕೂಡ ಬ್ಲೌಸ್ಗಳು ಹೇಗೆ ಸ್ಟಿಚ್ ಮಾಡಿದ್ದೀನಿ ನಾನು, ಮತ್ತು ಆ ಸೀರೆಗಳ ರೇಟ್ಗಳೆಷ್ಟು, ಯಾವ್ಯಾವ ಒಂದು ಅಂಗಡಿಗಳಲ್ಲಿ ತಂದೆ ಆ ಒಂದು ಸೀರೆಗಳು ಅಂತ ಹೇಳಿಬಿಟ್ಟು ಇವತ್ತು ನಿಮ್ಮ ಜೊತೆ ನಾನು ಈ ಒಂದು ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಎಲ್ಲಿನೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಸಂಪೂರ್ಣವಾಗಿ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಕಾರಣ ಇಷ್ಟೇ, ಯಾವ ಸೀರೆಗೆ ಎಷ್ಟು ರೇಟ್ ಇದೆ, ಆಮೇಲೆ ಯಾವ್ಯಾವ ಥರ ಸೀರೆಗಳಿದಾವೆ ಅನ್ನೋದು ಒಂದು ನಿಮಗೂ ಕೂಡ ಐಡಿಯಾ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಹಾಗಾಗ್ಬಿಟ್ಟು ಈ ವಿಡಿಯೋ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ನೋಡೋ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಸಂಪೂರ್ಣವಾಗಿ ವಿಡಿಯೋ ನೋಡಿ. ಹಾಗೆ ಯಾವ ಒಂದು ಸೀರೆಗೆ ಯಾವ ಥರ ಬ್ಲೌಸ್ ಬಂದಿದೆ, ಯಾವ್ಯಾವ ಬ್ಲೌಸ್ಗಳು ನಾನು ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀನಿ.
ಇಲ್ಲಿ ನೋಡಿ, ಮೊದಲಿಗೆ ನಾನು ಹೋಲ್ಸೇಲ್ ಅಂಗಡಿಗೆ ಬಂದೆ ಮಾರ್ಕೆಟಲ್ಲಿ.
ವಿಡಿಯೋನ ನೋಡೋಣ ಬನ್ನಿ ಫ್ರೆಂಡ್ಸ್.
ಆ ಒಂದು ಹೋಲ್ಸೇಲ್ ಅಂಗಡಿನಲ್ಲಿ ಎಷ್ಟು ಸೀರೆಗಳಿದ್ದಾವೆ ನೋಡಿ. ಈ ಒಂದು ವೆರೈಟಿ ಬಂದಿದೆ. ಬ್ಲೌಸ್ಗೆಲ್ಲನೂ ಕೂಡ ಮೊದಲೇ ವರ್ಕ್ ಮಾಡಿರೋ ಅಂಥದ್ದೇ ಬ್ಲೌಸ್ಗಳು ಬಂದಿದ್ದಾವೆ. ಇದು ಫುಲ್ಲು ಹೋಲ್ಸೇಲ್ ಅಂಗಡಿ. ಇಲ್ಲಿ ಒಂದೊಂದು ಪೀಸ್ಗಳನ್ನು ಕೊಡೋದಿಲ್ಲ ಫ್ರೆಂಡ್ಸ್. ಒಂದು ಬಂಡಲಲ್ಲಿ ಎಷ್ಟು ಪೀಸ್ ಇರುತ್ತೋ ಅಷ್ಟು ಪೀಸನ್ನು ಕೂಡ ನಾವು ತೊಗೋಬೇಕಾಗುತ್ತೆ. ಅಂದರೆ ಒಂದು ಬಂಡಲಲ್ಲಿ ನಾಲ್ಕು ಇರ್ಬೋದು, ಆರು ಇರ್ಬೋದು, ಎಂಟು ಇರ್ಬೋದು ಅಥವಾ ಹತ್ತು ಇರ್ಬೋದು, ಆ ಥರ. ಹಾಗಾಗಿ ಇಲ್ಲಿ ನಾವು ಎಷ್ಟು ಬಂಡಲ್ ಇರುತ್ತೋ ಅಷ್ಟು ಬಂಡಲು ಪರ್ಚೇಸ್ ಮಾಡ್ಬೋದು. ಇದು ನೋಡಿ, ರೆಡಿ ಇರೋವಂಥ ಸೀರೆ ಕೇವಲ ಸಾವಿರದ ಐನೂರ ಐವತ್ತು. ಬಟ್ ಇದು ಆರು ಪೀಸ್ ತೊಗೋಬೇಕು, ಒಂದೇ ಪೀಸ್ ಕೊಡೋದಿಲ್ಲ. ತುಂಬ ಚೆನ್ನಾಗಿತ್ತು. ಇದು ನೋಡಿ ಲೆಹೆಂಗಾ, ಲೆಹೆಂಗಾ ರೇಟೂ ಅಷ್ಟೇ ತುಂಬ ಪರವಾಗಿಲ್ಲ, ಕಡಿಮೆ ರೇಟ್ಗೆನೇ ಇತ್ತು. ತುಂಬ ಚೆನ್ನಾಗಿ ಕೂಡ ಇತ್ತು. ಇದು ಕೂಡ ಅಷ್ಟೇ ಆರು ಸಾ ಆರು ಪೀಸನ್ನು ತೊಗೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಏನಂತಂದರೆ ಇದು ಹೋಲ್ಸೇಲ್ ಅಂಗಡಿ ಆಗಿರೋದ್ರಿಂದ ಒಂದೊಂದು ಪೀಸ್ಗಳು ಕೊಡೋದಿಲ್ಲ. ಘಾಗ್ರಗಳು ಇದ್ದಾವೆ, ಒಳ್ಳೊಳ್ಳೆ ಕಾಟನ್ ಸ್ಯಾರೀಸ್ ಇದ್ದಾವೆ. ನಿಮಗೆ ಯಾವ ವೆರೈಟಿ ಸ್ಯಾರೀಸ್ ಬೇಕೋ ಆ ವೆರೈಟಿ ಸ್ಯಾರೀಸು ಇಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಕೇವಲ ರೇಷ್ಮೆ ಸೀರೆ ಒಂದು ಬಿಟ್ಟು ಈ ಅಂಗಡಿನಲ್ಲಿ ನಾವು ಸುಮಾರು ಸೀರೆಗಳೆಲ್ಲನೂ ಕೂಡ ಹೋಲ್ಸೇಲಲ್ಲಿ ಪರ್ಚೇಸ್ ಮಾಡಿದ್ವಿ. ನೋಡಿ, ಎಲ್ಲ ಕೂಡ ಸೇರಿ ಇಷ್ಟು ಲಗೇಜ್ ಆಯಿತು. ಎಲ್ಲ ಅಂಗಡಿಗಳಲ್ಲೂ ಪರ್ಚೇಸ್ ಮಾಡಿಬಿಟ್ಟು ಮನೆಗೆ ತೊಗೊಂಡು ಬಂದ್ವಿ. ಇದು ಹೋಲ್ಸೇಲ್ ಅಂಗಡಿನಲ್ಲೇ ಬ್ಲೌಸ್ ಪೀಸ್ಗಳನ್ನ ತೊಗೊಂಡ್ವಿ. ಈ ಬ್ಲೌಸ್ ಪೀಸ್ ಬಂದು ಕೇವಲ ನಮಗೆ ಇಪ್ಪತ್ತು ರೂಪಾಯಿಗೆ ಒಂದು ಬೀಳುತ್ತೆ. ನೋಡಿ, ಕುಂಕುಮ ಕೊಡೋದಕ್ಕೆ ಅದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಥರದ ಒಂದು ಬ್ಲೌಸ್ ಪೀಸ್ಗಳನ್ನ ಹೋಲ್ಸೇಲ್ ಅಂಗಡಿನಲ್ಲೇ ಅಲ್ಲೇ ತೊಗೊಂಡ್ವಿ ನಾವು. ಹಾಗೆಯೇ ಇದು ಡ್ರೆಸ್ ಪೀಸ್ಗಳು, ಕಾಟನ್ ಡ್ರೆಸ್ ಪೀಸ್ಗಳಿದು. ಇದು ಕೇವಲ ಮುನ್ನೂರ ಎಪ್ಪತ್ತೈದು ರೂಪಾಯಿ ಫ್ರೆಂಡ್ಸ್.
ಅಂದರೆ ಇವಾಗ ನಾನು ತೋರಿಸಿದ್ನಲ್ಲ ಆ ಅಂಗಡಿನಲ್ಲಿ ಸಿಗಲ್ಲ ಇದು ಡ್ರೆಸ್ ಪೀಸು. ಅದ್ರಗಿನ್ನ ಮೇಲ್ಗಡೆಗೆ ಇನ್ನೊಂದು ಅಂಗಡಿ ಇದೆ, ಅಲ್ಲಿ ನಿಮಗೆ ಬ್ಲೌಸ್ ಪೀಸು ಹಾಗೆಯೇ ಡ್ರೆಸ್ ಪೀಸ್ಗಳೆಲ್ಲ ಅಲ್ಲಿ ಸಿಗುತ್ತೆ. ಎಂಬ್ರಾಯ್ಡಿಂಗ್ ಬಂದಿದೆ ನೋಡಿ. ಇದು ನಾಲ್ಕು ಪೀಸಿನ ಒಂದು ಸೆಟ್ಟು ಮುನ್ನೂರ ಎಪ್ಪತ್ತೈದು ರೂಪಾಯಿ. ಆಮೇಲೆ ಇವು ಸೀರೆಗಳು ನೋಡಿ, ಇದು ಆರುನೂರ ಐವತ್ತು ರೂಪಾಯಿ. ಇದು ಎಷ್ಟು ಚೆನ್ನಾಗಿದೆ ಅಂತ ಕಲರ್ಸ್ ಎಲ್ಲ ಕೂಡ. ಇದು ಕೂಡ ಎಲ್ಲರಿಗೂ ಕೂಡ ಕೊಡೋದಕ್ಕೋಸ್ಕರ ಅಂತಲೇ ತೊಗೊಂಡು ಬಂದಿದ್ದು. ಇಲ್ಲಿ ನೋಡಿ, ಒಂದನ್ನು ಬಿಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ. ಸೆರಗು ಬಂದಿದೆ, ಹಾಗೆ ಪ್ಲೇನಲ್ಲಿ ಬ್ಲೌಸ್ ಬಂದಿದೆ ನೋಡಿ. ಸಿಲ್ವರ್ ಇರೋದು ಸೆರಗು, ಇದು ಬ್ಲೂ ಕಲರ್ ಇರೋದು ಬ್ಲೌಸ್ ಪೀಸು. ತುಂಬ ಚೆನ್ನಾಗಿದೆ ಸೀರೆ. ಇದು ಅಷ್ಟೇ ನೋಡಿ, ಇದು ಬಂದು ಎಂಟು ಪೀಸ್ಗಳ ಒಂದು ಸೆಟ್ಟು ಇದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಸ್ಯಾರಿ. ಇದು ಕೂಡ ಬಿಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ. ಬ್ಲೂ ಕಲರ್ ಬಂದು ಸೆರಗು, ಇದರಲ್ಲಿ ಬಂದು ವೈಟ್ ಕಲರಲ್ಲಿನೂ ಕೂಡ ತುಂಬ ಸೀರೆ ಇದ್ದಾವೆ. ಇವೆಲ್ಲನೂ ಕೂಡ ಕಲರ್ ಸೀರೆಗಳು. ಇದು ಕೇವಲ ನಿಮ್ಮ ಮುನ್ನೂರ ಐವತ್ತು ರೂಪಾಯಿಗೆ ನಮಗೆ ಸಿಕ್ತು ಫ್ರೆಂಡ್ಸ್. ಹೋಲ್ಸೇಲ್ ಅಂಗಡಿ ಆಗಿರೋದ್ರಿಂದ ಎಲ್ಲ ತುಂಬ ಕಡಿಮೆ ರೇಟ್ಗೆ ಸಿಕ್ತು. ಇದು ನೋಡಿ, ಡೈಲಿ ಯೂಸ್ಗೆ ತುಂಬ ಸ್ಮೂತಾಗಿದೆ ಸ್ಯಾರಿ, ತುಂಬ ಚೆನ್ನಾಗಿದೆ ಇದು ಕೂಡ. ಇದು ಕೇವಲ ನಮಗೆ ಇನ್ನೂರ ಐವತ್ತು ರೂಪಾಯಿಗೆ ಸಿಕ್ತು ಫ್ರೆಂಡ್ಸ್. ನೋಡಿ, ಇದರಲ್ಲಿ ಎಂಟು ಪೀಸಿನ ಒಂದು ಸೆಟ್ಟು, ಇದರಲ್ಲಿ ಒಂದು ಸೆಟ್ಟನ್ನು ತಗೊಂಡ್ವಿ. ಹಾಗೆ ಇದು ಕಾಟನ್ ಸ್ಯಾರಿ ನೋಡಿ, ಕಾಟನ್ ಸ್ಯಾರಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಉಟ್ಕೊಂಡ್ರೆ ತುಂಬ ಸ್ಮೂತಾಗಿರುತ್ತೆ. ಇದು ಸೆರಗು, ಅದು ಪ್ಲೇನ್ ಇರೋದು ಬ್ಲೌಸು. ಇದು ಅಷ್ಟೇ ಆರುನೂರ ಐವತ್ತು ರೂಪಾಯಿ. ಇದರಲ್ಲಿ ಆರು ಪೀಸ್ ಇತ್ತು, ಆರು ಪೀಸನ್ನು ಒಂದು ಬಂಡಲ್ನ ತೊಗೊಂಡ್ವಿ ಫ್ರೆಂಡ್ಸ್. ಈಗ ಇದು ನೋಡಿ, ಇದು ಆಲ್ಮೋಸ್ಟು ಮೊದಲೇ ಈ ಸೀರೆಗಳೆಲ್ಲ ಬಂದಾಗಿದೆ. ಆದರೂ ಕೂಡ ನಾನು ಚೆನ್ನಾಗಿ ಅನ್ನಿಸ್ತು, ಗ್ರೇ ಕಲರ್ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಈ ಎರಡು ಸೀರೆನ ತೊಗೊಂಡೆ. ಬಟ್ ಇದು ಆ ಅಂಗಡಿಯಲ್ಲೆಲ್ಲ, ಇದು ಸುದರ್ಶನಲ್ಲಿ ತೊಗೊಂಡಿದ್ದು. ನಮಗೆ ಇದು ಆರುನೂರ ಎಪ್ಪತ್ತು ಆರುನೂರ ತೊಂಬತ್ತು ರೂಪಾಯಿ ಬಿತ್ತು ಫ್ರೆಂಡ್ಸ್. ಇದು ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನಾನು ಯೂಸ್ ಮಾಡಿದ್ದೀನಿ ಮೊದಲೇ ಈ ಸೀರೆ. ಈಗ ಇದು ನೋಡಿ, ಟಿಸ್ಸು ಸ್ಯಾರೀಸು ಇವೆಲ್ಲನೂ ಕೂಡ. ಇದು ಸ್ಯಾರೀಸ್ ಬಂದು ನಾನು ಕಲಾಮಂದಿರಲ್ಲಿ ತೊಗೊಂಡಿದ್ದು. ಕೇವಲ ಇದು ಎಂಟುನೂರು ರೂಪಾಯಿಗೆ ಫ್ರೆಂಡ್ಸ್, ಏಳ್ನೂರ ತೊಂಬತ್ತು ರೂಪಾಯಿ ಇದು ಈ ಸ್ಯಾರಿ. ಎಷ್ಟು ಚೆನ್ನಾಗಿದೆ ನೋಡಿ. ಕಲಾಮಂದಿರ್ ಸುದರ್ಶನ್ಗೇನು ಹೋಗ್ತೀವಲ್ಲ ಅದೇ ರೋಡಲ್ಲೇ ಇದೆ. ಇದು ಅಷ್ಟೇ ಪಿಂಕ್ ಬಾರ್ಡ್ರು, ಹಾಗೆಯೇ ಸಿಲ್ವರ್ ಶೇಡಲ್ಲಿ ಟಿಶ್ಯೂ ಸ್ಯಾರಿ ನೋಡಿ. ಇದು ಅಷ್ಟೇ ಏಳ್ನೂರ ತೊಂಬತ್ತು ರೂಪಾಯಿ. ಪಿಂಕ್ ಕಲರ್ ಬ್ಲೌಸ್ ಪೀಸ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇವೆಲ್ಲನೂ ಕೂಡ ಟಿಶ್ಯೂ ಸ್ಯಾರಿಗಳೇ.
ತುಂಬ ಚೆನ್ನಾಗಿದೆ, ಸ್ಮೂತಾಗಿದೆ, ಉಟ್ರು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಈ ಸ್ಯಾರೀಸ್ ಎಲ್ಲ. ಇದು ಬಂದು ಪರ್ಪಲ್ ಕಲರ್ ನೋಡಿ, ಆ ಲೆವೆಂಡರ್ ಅಂತಾರಲ್ಲ ಆ ಥರ. ಇದು ನನಗೆ ಸಾವಿರದ ನೂರು ರೂಪಾಯಿ ಬಿತ್ತಿದ್ದು. ಇದು ಅಷ್ಟೇ ಕಲಾಮಂದಿರಲ್ಲೇ ತಗೊಂಡಿದ್ದಿದ್ದನ್ನು ಕೂಡ. ಇದಕ್ಕೆ ಬಂದು ಈ ಥರ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ ನೋಡಿ, ಮಧ್ಯದಲ್ಲಿ ಮುತ್ತುಗಳನ್ನು ಹೊಲಿದಿದ್ದೀನಿ. ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಬ್ಲೌಸು ನೋಡಿ. ಇವಿ ಇಷ್ಟು ಸೀರೆಗಳು ಕೂಡ ಟಿಶ್ಯೂ ಸ್ಯಾರಿಗಳೇ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಕೂಡ ಎಲ್ಲರಿಗೂ ಕೊಡೋದಕ್ಕೋಸ್ಕರ ಅಂತಲೇ ತೊಗೊಂಡಿದ್ದು. ಈಗ ಇದು ನೋಡಿ, ಇದು ಕೂಡ ಒಂದು ಸ್ವಲ್ಪ ಗ್ರೇ ಕಲರಲ್ಲಿ ಬ್ಲ್ಯಾಕ್ ಕಾಂಬಿನೇಷನ್ ಬಂದಿದೆ. ತುಂಬ ಚೆನ್ನಾಗಿದೆ ಸೀರೆ ಇದು. ಇದು ತುಂಬ ಇಷ್ಟ ಆಯಿತು ನನಗೆ, ನನಗೋಸ್ಕರ ಅಂತ ಹೇಳಿಬಿಟ್ಟು ಇದನ್ನು ತಗೊಂಡೆ ಫ್ರೆಂಡ್ಸ್. ಇದು ಬಂದು ಕೇವಲ ಸಾವಿರದ ನೂರು ರೂಪಾಯಿ. ಇದು ಸುದರ್ಶನಲ್ಲಿ ತೊಗೊಂಡಿದ್ದು. ಈಗ ಇದು ತೋರಿಸ್ತಾ ಇದ್ದೀನಲ್ಲ, ಇದು ಕೂಡ ಸುದರ್ಶನಲ್ಲೇ ತೊಗೊಂಡಿದ್ದು. ಇದು ಅಷ್ಟೇ, ಇದು ಕೂಡ ಸಾವಿರದ ನೂರು ರೂಪಾಯಿ. ಕೆಳಗೆ ಮೇಲೆ ಮಧ್ಯದಲ್ಲಿ ಒಂದು ಕಲರು ಈ ಥರ ಇರೋದ್ರಿಂದ ಇದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ಇದು ಕೂಡ ನನಗೋಸ್ಕರನೇ ತೊಗೊಂಡೆ ಸ್ಯಾರಿ. ಗ್ರೀನ್ಗೆ ಮೆರೂನ್ ಕಲರು ತುಂಬ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಇದು ಕೂಡ. ಇದು ಸಾವಿರದ ನೂರು ರೂಪಾಯಿ ಆಯಿತು ನನಗೆ. ಈಗ ಇದು ನೋಡಿ, ಇದು ಸ್ವಲ್ಪ ಸಿಲ್ಕ್ ಕಾಟನ್ ಟೈಪ್ ಬರುತ್ತೆ ಇದು ಸ್ಯಾರಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಸುದರ್ಶನಲ್ಲೇ ತೊಗೊಂಡಿದ್ದು. ಎರಡು ಸಾವಿರದ ಏಳ್ನೂರ ಚಿಲ್ಲರೆನೋ ಏನೋ ಆಯಿತು ಇದು. ಈ ಮೆಂತೆ ಕಲರು ಬ್ಲೌಸು, ಮೆಂತೆ ಕಲರು ಸೆರಗು ಇದು. ಉಟ್ರೆ ಇದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಬೇಸಿಗೆ ಕಾಲಕ್ಕೆ ಈ ಥರ ಸ್ಮೂತಾಗಿರೋ ಸ್ಯಾರೀಸು ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಗ್ರೇಗೆ dark navy blue type border, ಇದು ಮೆರೂನ್ ಕಲರು ಸೆರಗು ಬಂದಿದೆ. ಇದು ನನಗೋಸ್ಕರ ಅಂತ ಹೇಳಿಬಿಟ್ಟು ತೊಗೊಂಡೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಸ್ಯಾರಿ ನೋಡಿ. ಇದು ಬ್ಲೌಸು ಪ್ಲೈನ್ ಬಂದಿದೆ ಬ್ಲೌಸು, ತುಂಬ ಚೆನ್ನಾಗಿದೆ ಇದನ್ನು ಕೂಡ. ಇದು ಅಷ್ಟೇ ಎರಡು ಸಾವಿರದ ಏಳ್ನೂರು ಚಿಲ್ಲರೆ. ಇವೆರಡು ಸೇಮ್ ರೇಟು. ಇದೆರಡೂ ಕೂಡ ಸುದರ್ಶನಲ್ಲೇ ತಗೊಂಡಿದ್ದು. ಇದು ನೋಡಿ, ಗ್ರೀನ್ಗೆ ಯೆಲ್ಲೋ ಕಲರ್ ಬಾರ್ಡ್ರ್ ಸ್ಯಾರಿ. ಇದು ಬಂದ್ಬಿಟ್ಟು ಎರಡು ಸಾವಿರದ ಏಳ್ನೂರು ಚಿಲ್ಲರೆ ಇದು ಕೂಡ. ಇದು ಸುದರ್ಶನಲ್ಲೇ ತಗೊಂಡಿದ್ದು ನೋಡಿ. ಇದು ಬ್ಲೌಸ್ ಬಂದಿದೆ, ಇದು ಸೆರಗು. ಇದು ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಸ್ಯಾರಿ. ಎಲ್ಲ ಸೀರೆಗಳು ಕೂಡ ನಮಗೆ ತುಂಬ ಚೀಪ್ ರೇಟಲ್ಲಿ ಸಿಕ್ಕಿತು, ತುಂಬ ಚೆನ್ನಾಗೂ ಕೂಡ ಇತ್ತು. ನಾನೊಂದು ರೇಟ್ಗಳು ಹಾಗೂ ಸ್ಯಾರಿಗಳು ಎರಡನ್ನೂ ನೋಡಿ ನೋಡಿನೇ ನಾನು ಆರಿಸ್ಕೊಂಡೆ ಸೀರೆಗಳನ್ನ. ನೋಡಿ, ಇದು ಬಂದು ಲೆನಿನ್ ಕಾಟನ್ನು, ಇದು ಪೋತೀಸಲ್ಲಿ ತೊಗೊಂಡಿದ್ದು. ಇದು ಅಷ್ಟೇ ಸಾವಿರದ ನೂರ ಐವತ್ತು ರೂಪಾಯಿ. ಕೆಳಗಡೆಗೆ ನೋಡಿ ಆ ಥರ ಎಂಬ್ರಾಯ್ಡಿಂಗು ಕೂಡ ಬಂದಿದೆ. ಹಾಗೆ ಇದಕ್ಕೆ ಮಾಮೂಲಿಯಾಗಿ ರೌಂಡ್ ನೆಕ್ ಇಟ್ಬಿಟ್ಟು ಈ ಥರ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಇದು ಬಂದು ಪ್ಲೇನ್ ಸ್ಯಾರಿ. ಈ ಪ್ಲೇನ್ ಸ್ಯಾರಿಗೆ ಈ ಥರ ಡಿಸೈನ್ ಬ್ಲೌಸ್ ಬಂದಿದೆ ನೋಡಿ. ಅಂದರೆ ಬ್ಲೌಸ್ ನಾನು ಸ್ಟಿಚ್ ಮಾಡಿರೋದು. ಸ್ಲೀವ್ಸ್ಗೆ ತುಂಬ ಫುಲ್ ಎಂಬ್ರಾಯ್ಡಿಂಗ್ ಕೊಟ್ಟಿದ್ದಾರೆ. ಇದು ಅಷ್ಟೇ ಪೋತಿಸಲ್ಲಿ ತಗೊಂಡಿದ್ದು, ಎರಡು ಸಾವಿರದ ನೂರು ರೂಪಾಯಿ ಇದು. ಇದು ಸ್ವಲ್ಪ ನೆಟ್ ಟೈಪ್ ಬರುತ್ತೆ ಇದು ಸ್ಯಾರಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದೂ ಕೂಡ ನನಗೋಸ್ಕರ ಅಂತಲೇ ತೊಗೊಂಡಿದ್ದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಬಂದು ಸೆಮಿ silk ಸ್ಯಾರಿ. ಇದು ಮೂರು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಬಿತ್ತು ಇದು. ಇದು ಅಷ್ಟೇ ಕಲಾಮಂದಿರಲ್ಲಿ ತೊಗೊಂಡಿದ್ದು. ಗೋಲ್ಡನ್ ಕಲರ್ ಬಾರ್ಡ್ರ್ ಬಂದಿದೆ, ಒಳಗಡೆ ಬ್ಲೂ ಕಲರು ಸಿಲ್ವರು ಶೇಡ್ ಇದೆ ನೋಡಿ. ಇವಾಗೆಲ್ಲ ಸಿಲ್ವರೇ ತುಂಬ ಟ್ರೆಂಡಿಂಗಲ್ಲಿರೋದು ಸ್ಯಾರೀಸು. ಬ್ಲೌಸ್ ಬಂದು ಪ್ಲೇನ್ ಬಂದಿದೆ ನೋಡಿ. ಇದು ಇವಾಗ ವರ್ಕ್ ಕೊಡಬೇಕು. ಹಾಗೆಯೇ ಇದು ಬಂದು ಫುಲ್ ಪ್ಯೂರ್ silk ಸ್ಯಾರಿ ಇದು. ಇದು ನನಗೋಸ್ಕರನೇ ತೊಗೊಂಡಿದ್ದು. ಇದು ಬಂದು ಅಂಗಡಿ ಸಿಲ್ಕಲ್ಲಿ ತೊಗೊಂಡಿದ್ದು ಫ್ರೆಂಡ್ಸ್. ಹತ್ತು ಸಾವಿರದ ಐನೂರು ರೂಪಾಯಿ ಇದು ಪ್ಯೂರ್ ಸಿಲ್ಕ್ ಸ್ಯಾರಿ ಇದು. ರೆಡ್ ಕಲರ್ ಸ್ಯಾರಿಗೆ ಈ ಥರ ಪಿಂಕ್ ಕಲರ್ ಬ್ಲೌಸ್ ಬಂದಿದೆ ನೋಡಿ. ಅದಕ್ಕೆ ಎಂಬ್ರಾಯ್ಡಿಂಗ್ ಮಾಡಿಸಿದ್ದೀನಿ. ಬ್ಲೌಸ್ ನಾನೇ ಸ್ಟಿಚ್ ಮಾಡ್ಕೊಂಡಿರೋದು. ಅಂದರೆ ಎಲ್ಲನೂ ಕೂಡ ಒಂದೇ ಅಂಗಡಿನಲ್ಲಿ ಏನೂ ತೆಗಿಲಿಲ್ಲ, ಒಂದೊಂದು ಅಂಗಡಿನಲ್ಲಿ ಒಂದೊಂದು ಸ್ಯಾರಿಗಳನ್ನ ತೆಗೆದಿರೋದ್ರಿಂದ ನಾನು ನಿಮಗೆ ಆ ಥರ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನೋಡಿ, ಇದು ಗೋಲ್ಡನ್ ಕಲರ್ ಸ್ಯಾರಿ. ಇದು ಅಷ್ಟೇ ನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿ ಬಿದ್ದಿದೆ ಇದು. ಇದು ಕೂಡ ತುಂಬ ಚೆನ್ನಾಗಿದೆ. ಟಿಶ್ಯೂ ಸ್ಯಾರಿ ಇದು ಕೂಡ ಗೋಲ್ಡನ್ನು. ಇದು ಕೂಡ ಪೋತಿಸಲ್ಲಿ ತಗೊಂಡಿದ್ದು. ಇದಕ್ಕೆ ಈ ಥರ ವರ್ಕನ್ನು ಮಾಡಿಸಿದ್ದೀನಿ ನೋಡಿ, ರೆಡ್ ಕಲರ್ ಸ್ವಲ್ಪ ಕಾಂಬಿನೇಷನ್ ಕೊಟ್ಟು. ಇವಾಗ ಎಲ್ಲಿ ತಗೊಂಡೆ, ಯಾವುದು ಒಂದು ಹೋಲ್ಸೇಲ್ ಅಂಗಡಿ ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಮೈಸೂರು ಬ್ಯಾಂಕ್ ಹತ್ರ ಇಳ್ಕೊಂಡು ಒಳಗಡೆಗೆ ಹಾಗೆ ಸೀದಾ ಬಂದಾಗ ಇಲ್ಲಿ ಫಸ್ಟ್ ಕ್ರಾಸ್ ಬರುತ್ತೆ. ಫಸ್ಟ್ ಕ್ರಾಸ್ಗೆ ಹೋಗಬಾರ್ದು. ಫಸ್ಟ್ ಕ್ರಾಸನ್ನು ಬಿಟ್ಟು ನೆಕ್ಸ್ಟು ಇನ್ನೊಂದು ಕ್ರಾಸ್ ಬರುತ್ತೆ, ಸೆಕೆಂಡ್ ಕ್ರಾಸು.
ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋಗ್ತಿದ್ದಂಗೆ ಕಾರ್ನರಲ್ಲಿ ನಿಮಗೆ ಕಾಮತ್ ಹೋಟೆಲ್ ಅಂತ ಕಾಣುತ್ತೆ. ಕಾರ್ನರಲ್ಲಿ ಹಾಗೆ ಒಂದು ಚಿಕ್ಕದಾದಂಥ ಒಂದು ದೇವಸ್ಥಾನ ಕೂಡ ಇದೆ ಫ್ರೆಂಡ್ಸ್. ಆ ಒಂದು ದೇವಸ್ಥಾನದಿಂದ ಮುಂದಕ್ಕೆ ಹೋದರೆ ನೋಡಿ ಇಲ್ಲಿ ಮಧುಪ್ರಿಯ ಅಂತ ಹೇಳಿಬಿಟ್ಟು ಅಂಗಡಿ ಹೆಸರು. ಇದೇ ಹೋಲ್ಸೇಲ್ ಅಂಗಡಿ ಫ್ರೆಂಡ್ಸ್. ಇಲ್ಲಿ ನಿಮಗೆ ಹೋಲ್ಸೇಲಲ್ಲಿ ಎಷ್ಟು ಪೀಸ್ಗಳಿರುತ್ತೋ ಅಷ್ಟು ಪೀಸ್ಗಳು ಕೂಡ ತೊಗೋಬೇಕಾಗುತ್ತೆ. ಸಿಂಗಲ್ ಪೀಸು ಇಲ್ಲಿ ಸಿಗೋದಿಲ್ಲ ನಿಮಗೆ. ರೇಟೆಲ್ಲ ತುಂಬ ಚೆನ್ನಾಗಿದೆ, ಆರಾಮಾಗಿ ನಾವು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಹಾಗೆ ಬಟ್ಟೆ ವ್ಯಾಪಾರದಕ್ಕೂ ಕೂಡ ನಾವಿಲ್ಲಿ ಬಟ್ಟೆಗಳನ್ನು ಪರ್ಚೇಸ್ ಮಾಡಿಬಿಟ್ಟು ತೊಗೊಂಡೋಗಿ ವ್ಯಾಪಾರದಕ್ಕೂ ಕೂಡ ತುಂಬ ಚೆನ್ನಾಗಿದೆ ಇದು ಅಂಗಡಿ. ಇನ್ನು ಬ್ಲೌಸ್ ಪೀಸು, ಡ್ರೆ ಶರ್ಟ್ ಪೀಸು, ಹಾಗೆಯೇ ಡ್ರೆಸ್ಗಳೆಲ್ಲನೂ ಕೂಡ ಇದರ ಮೇಲ್ಗಡೆ ಫ್ಲೋರಲ್ಲಿ ನಿಮಗೆ ಸಿಗುತ್ತೆ ಹೋಲ್ಸೇಲಲ್ಲಿ. ಹೇಗನ್ನಿಸ್ತು ಈ ವಿಡಿಯೋ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಇದರ ಒಂದು ಅಡ್ರೆಸ್ಸು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.